Hi friends, welcome to Sahana Kairuchi. ಬರ್ರಿ, ಇವತ್ತಿನ ರೆಸಿಪಿ ನಾನು ಬ್ರೆಡ್ ಒಳಗರೆ ಫ್ರೆಂಡ್ಸ್ ಎರಡು ಥರ ರೆಸಿಪಿ ತೋರ್ಸಾಕತ್ತೀನಿ ರೀ. ಒಂದು breadpakoda, ಒಂದು breadomlete ರೀ. ನೋಡ್ರಿ ಫ್ರೆಂಡ್ಸ್, ನಾನು ಸ್ವಲ್ಪ ರೀ ಕೊತ್ತಂಬರಿ, ಸ್ವಲ್ಪ ಉಳ್ಳಾಗಡ್ಡಿ ರೀ ಹೆಚ್ಕೊಂಬಿಟ್ಟೇನಿ ರೀ ಈ ಥರ ಸಣ್ಣಗೆ. ಈ ಫಸ್ಟ್ ರೀ ನಾವು breadomlete ಮಾಡ್ಕೊಳ್ಳೋಣ ರೀ.
ನೋಡ್ರಿ ಫ್ರೆಂಡ್ಸ್, ನಾವು ಬ್ರೆಡ್ ತಗೊಂತೇವ್ ನೋಡ್ರಿ.
ಈ ಥರ ಅದ ನೋಡ್ರಿ ಬ್ರೆಡ್ ಪೀಸ್. ಹ್ಞೂ ನೋಡಿ ಶಿಮ್ಮು, ನಾ ಈಗ ನಾಲ್ಕು ಅದ ಇವು ಮೊಟ್ಟೆ ಮೊಟ್ಟೆ ತೊಗೊಂಬಿಟ್ಟೇನು ಒಂದು ನಾಲ್ಕು. ಇವನ್ನ ಇದ್ರೊಳಗೆ ಹೊಡ್ಕೊಂಬಿಡುನಿ.
ನೋಡ್ರಿ ಫ್ರೆಂಡ್ಸ್, ನಾವು ನಾಲ್ಕು ತತ್ತಿ ಒಡ್ಕೊಂಡೇವ್ರಿ. ಈಗ ಏನೇನು ಹಾಕೊಂಡ್ ನೋಡೋಣ ಬರ್ರಿ.
ಹ್ಞೂ ಶಿಮ್ಮು, ಈಗ ನೋಡಿ ಉಳ್ಳಾಗಡ್ಡಿ ಕೊತ್ತಂಬರಿ ಇದ್ರೊಳಗೆ ಹಾಕ್ಕೊಂಡ್ಬಿಡ್ತೇನೆ ನಾನೀಗ.
ಹ್ಞೂ ನೋಡ್ರಿ, ಈಗ ಹಾಕೊಂಡಾರ.
ಹ್ಞೂ
ಇದ್ರೊಳಗೆ ಮತ್ತೆ ಖಾರ ಹಾಕೊಳ್ಳೋಣ್ರಿ.
ಹ್ಞೂ ಖಾರ ಇಷ್ಟು, ಹ್ಞೂ
ಇಷ್ಟು ಖಾರ. ಈಗ ಮತ್ತೆ ಈಗ ಉಪ್ಪು ಹಾಕೊಳ್ಳೋಣ್ರಿ.
ಹ್ಞೂ ಇಷ್ಟು ಉಪ್ಪಿಗೆ
ನೋಡ್ರಿ, ಉಪ್ಪು ಖಾರ ಎಲ್ಲ ಹಾಕೊಂಡು ಈಗ ಫುಲ್ ಮಿಕ್ಸ್ ಫ್ರೆಂಡ್ಸ್ ಎಲ್ಲ ಮಿಕ್ಸ್ ಮಾಡ್ಕೊಂಡಾರ್ರಿ.
ಇದನ್ನ ಫುಲ್ಲಿಗ ಮಿಕ್ಸ್ ಮಾಡ್ಕೊಂಬಿಡೋಣ.
ಈಗ ಇಲ್ಲೇ ಬ್ರೆಡ್ ಐತ್ರಿ. ಹ್ಞೂ
ಶಿಮ್ಮು, ಈಗ ನಾ ಒಂದು ಪ್ಯಾನ್ ಬಿಸಿ ಮಾಡಕ್ಕೆ ಇಟ್ಕೊಂಡೇನಿ.
ಹ್ಞೂ
ಹಾಂ, ಇದು ಬಿಸಿ ಮಾಡ್ಕೊಳ್ಳೋಣ. ಮಾಡ್ಕೊಂಡ್ಮ್ಯಾಗ ಇದ್ರೊಳಗೆ ಆಮ್ಲೆಟ್ ಹಾಕ್ಕೊಂಬಿಡೋಣ ನಾವು, breadomlete. ಈಗ ಯಾ ಒಂದು ಸ್ಪೂನ್ ಎಣ್ಣೆ ಹಾಕ್ತೇನೆ. ಅಮ್ಮ, ಈಗ ನೋಡಿದ್ದು ಎಣ್ಣೆ ಹಾಕ್ಕೊಂಡ್ಬಿಟ್ಟಿದಲ್ಲ ನಾವು, ಅದು ಬಿಸಿ ಮಾಡ್ಕೊಂಬಿಟ್ಟೇವಿ ಈಗ ನಾವು.
ಹ್ಞೂ ಹಾಂ ಹ್ಞೂ
ಆಗೈತಿ ಇದು ಬಿಸಿ. ಈಗ ಇದ್ರೊಳಗೆ ಆಮ್ಲೆಟ್ ಹಾಕೊ ಹಾಕ್ಕೋತೇನೆ ನೋಡಿ ನಾನು. ಇಷ್ಟು ಆಮ್ಲೆಟ್ ಹಾಕೊಂಡು
ಅದಕ್ಕೆಲ್ಲ ಹಿಂಗೆ ಮಾಡ್ಕೋತೀರ ಅಂತದಿ ಮತ್ತೆ
ಹಾಂ ಅದ್ರೊಳಗೆ ಹಿಂಗೆ ಇಟ್ಕೊಂಬಿಡೋಣ.
ಹಿಂಗೆ ಇಟ್ಕೊಂಡು ಇನ್ನೊಂದು.
ಹ್ಞೂ ಹ್ಞೂ ಇದು ಹೊಳ್ಳಿಸಿ ಹಾಕ್ಕೊಂಬಿಡೋಣ ಶಿಮ್ಮ ಈಗ.
ಹ್ಞೂ ಹ್ಞೂ ಪರ್ಫೆಕ್ಟ್ದಂಗೆ ಹಾಕೊಂಡಿ ಅಲ್ಲದದಿ.
ಹ್ಞೂ ಹಿಂಗೆ ನೋಡಿ ಸಿಮ್ಮು, ನಮ್ದು ಆಮ್ಲೆಟ್ breadomlete ಎಷ್ಟು ಮಸ್ತಾಗಿ ಬಂದೈತಿ, ಹೌದಿಲ್ಲ?
ಹ್ಞೂ ಹ್ಞೂ
ಮಳೆ ಒಳಗೆ ಕೊಟ್ರೆ ಅಂಕರ್ ಭಾರಿ ಟೇಸ್ಟ್. ಒಂದು ಕಪ್ ಚಾ ಚಾ ಒಳಗೆ ಅಂಕರ್ ಮಸ್ತ್ ಆಕೈತಿ ನೋಡಿ ಶಿಮ್ಮು.
ಚಾ ಒಳಗೆ ಕುಡ್ಬೇಕು ದಾದಿ, ಭಾಳ ಮಸ್ತ್.
ಇದು ಚಾ ಒಳಗೆ ಭಾರಿ ಕಾಂಬಿನೇಷನ್.
ಹೊರಗೆ ಮಳೆ ಐತಿ.
ಹಾಂ, ಹೊರಗೆ ಮಳ್ಯಾಗ ಮಸ್ತ್ ಟೇಸ್ಟ್ ಆಕೈತಿ ಶಿಮ್ಮು.
ಹ್ಞೂ ಹ್ಞೂ ಇದಕ್ಕೆ ನಾವೀಗ ಕಟ್ ಮಾಡ್ಕೊಳ್ಳೋಣ ದಾದಿ.
ಈ ಥರ ನೋಡಿಲ್ಲ, ಈ ಥರ ನಾನು ನಡು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಕಟ್ ಮಾಡ್ಕೊಂಡ್ಬಿಟ್ಟಿವಿ ಅಂದ್ರೆ
ಮತ್ತೆ ಹಂಗ
ಹ್ಞೂ ನೋಡು ಎಷ್ಟು ಮಸ್ತ್ ಆಗೈತೆ ನೋಡಿ ನಮ್ಮ breadomlete.
ಹ್ಞೂ ಮಸ್ತಾಗಿ ಬಂದೈತಲ್ಲ ದಾದಿ, ಸೂಪರ್.
ಹ್ಞೂ ನೋಡು, ಸೂಪರ್ ಅದಿಲ್ಲ?
ಹ್ಞೂ ಇಂಥವು ಭಾಳ ಮಾಡ್ಕೊಂಡು ಬಿಡೋಣ ದಾದಿ.
ಹ್ಞೂ ಬಂದ್.
ಮತ್ತೆ ಎಣ್ಣೆ ಹಾಕ್ಬಿಡಿದ್ರೊಳಗೆ.
ಹ್ಞೂ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ ರೀ ಈಗ.
ಮತ್ತೆ ಇದ್ರೊಳಗೆ ಆಮ್ಲೆಟ್ ಹಾಕೊಳ್ಳೋಣ ಫ್ರೆಂಡ್ಸ್.
ಹ್ಞೂ
ನೋಡ್ರಿ ಹೆಂಗಾಗತಿ. ಇದ್ರೊಳಗೆ ನಾವೀಗ ಬ್ರೆಡ್ ಹಾಕೊಳ್ಳೋಣ ದಾದಿ.
ಹ್ಞೂ
ಹ್ಮ್
ಶಿಮ್ಮು, ಇದನ್ನ ಈಗ ಒಳ್ಳೆಸಿ ಹಾಕೊಂಡ್ಬಿಡ್ತೇನೆ ನೋಡಿ ನಾನೀಗ.
ಹ್ಮ್ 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 ಹೊಲಸಿ ಹಾಕೊಂಡ್ಬಿಡ್ದಾದಿ ಚಲೋದಂಗ.
ನೀವು ಸ್ವಲ್ಪ ಸರಿ ಇಲ್ಲ
ಐ ತುಕಡಿ ಆತದ ಅದೊಂದು.
ಈ ಥರ. ಹ್ಞೂ ಆಗಲಿ ಆಗಲಿ ಅಂತ ಈ ಥರ ಹಾಕೊಂಡ್ಬಿಡೋಣ ನೋಡಿ ಎಷ್ಟು ಮಸ್ತ್ ಆತ ನಮ್ಮ ಬ್ರೆಡ್ ಆಮ್ಲೆಟ.
ಹ್ಮ್ ಹ್ಮ್
ಹ್ಞೂ ಶಿಮ್ಮು, ಈಗ ನೋಡಿ ಮತ್ತೆ ಹೊಳಿಸಿ ಹಾಕೊಲಿ ನೋಡಿ ಶಿಮ್ಮು.
ಹ್ಮ್ ಹಾ ಹಾಕೊಂಡ್ಬಿಡ್ದಾದಿ. ಹ್ಮ್
ನೋಡಿ ಮುಗೀತು ನೋಡಿ breadomlete ಮಾಡೋದು ನಾವು.
ಇದ್ರೊಳಗೆ ಹಾಕೊಂಡ್ಬಿಡ್ದಾದಿ.
ಇದ್ರೊಳಗೆ ಹಾಕೊಂಬಿಡೋಣ ನೋಡಿ ಎಷ್ಟು ಮಸ್ತಾಗಿ ಬಂದೈತಿ.
ವಾಸನಿನೂ ಬರತೈತಲ್ಲ ದಾದಿ.
ಹ್ಞೂ breadomlete ಎಷ್ಟು ಮಸ್ತಾಗಿ ಬಂದಾವಲ್ಲ ನೋಡಿ.
ಹ್ಮ್
ಇದೇ ಥರ ಈಗ breadomlete ಮಾಡ್ಕೊಂಡ್ರಿ ಫ್ರೆಂಡ್ಸ್ ನಾವು. ಈಗ ಪಕೋಡ ರೀ, breadpakoda ಬರ್ರಿ, ಅದನ್ನ ಯಾವ ಥರ ಮಾಡ್ಕೊಳ್ಳೋದಂತ ನೋಡೋಣ.
ದಿ ಇದೇನು?
ಅದು ಆಲೂಗಡ್ಡೆ ಶಿಮ್ಮು ಅದ.
ಆಲೂಗಡ್ಡಿ.
ಹಾಂ, ಆಲೂಗಡ್ಡೆ ಈಗ breadpakoda ಮಾಡ್ಕೊಳಕ್ಕೆ ಫಸ್ಟ್ ನಾನು ಎರಡು ಆಲೂಗಡ್ಡೆ ಇವ.
ಹ್ಮ್ ಎರಡು ಆಲೂಗಡ್ಡಿ.
ಹಾಂ, ಇವನ್ನ ಬಾಯ್ಲ್ ಮಾಡ್ಕೊಂಡ್ಬಿಟ್ಟೆ ನಾನೀಗ.
ಹ್ಮ್
ಈಗ ನೋಡಿ ಇದ್ರ ಸಿಪ್ಪಿ ತಕೊಂಬಿಡೋಣ ಈಗ.
ಹಿಂಗ.
ಹ್ಞೂ ಶಿಮ್ಮು, ಈಗ ನೋಡಿ ಇದನ್ನ ಆಲೂಗಡ್ಡೆಗ ಮ್ಯಾಶರ್ಲಿಂತ ತೊಗೊಂಡು ಮ್ಯಾಶ್ ಮಾಡ್ಕೊಂಬಿಡೋಣ ಈಗ.
ಹ್ಮ್ ಹ್ಮ್
ಫುಲ್ ಸಣ್ಣ ಮಾಡ್ಕೊಂಬಿಡೋಣ ಇದನ್ನು.
ಹಾ
ಗರಂ ಮಸಾಲೆ
ಗರಂ ಮಸಾಲೆ ಹಾಕ್ಬಿಡ್ತಿದ್ರು.
ಹ್ಞೂ ಒಂದು ಅರ್ಧ ಸ್ಪೂನ್ ಗರಂ ಮಸಾಲೆ, ಅರ್ಧ ಸ್ಪೂನ್ ಧನಿಯಾ ಪುಡಿ, ಹಾಂ ಸ್ವಲ್ಪ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು.
ಅರ್ಧ ಸ್ಪೂನ್ ಗರಂ ಮಸಾಲೆ, ಖಾರ, ಉಪ್ಪು.
ಇದೆಲ್ಲ ಪೂರನೂ ಮಿಕ್ಸ್ ಮಾಡ್ಕೊಂಬಿಡೋಣ ಈಗ. ಈಗ ರೀ ಫ್ರೆಂಡ್ಸ, ಇದು ಒಂದು ಸ್ವಲ್ಪ ರೀ ಕೊತ್ತಂಬರಿ, ಸ್ವಲ್ಪ ಉಳ್ಳಾಗಡ್ಡಿ ರೀ ಸಣ್ಣಾಗಿ ಹೆಚ್ಕೊಂಡ್ಬಿಟ್ಟೆನಿ ನೋಡ್ರಿ ನಾನು ಉಳ್ಳಾಗಡ್ಡಿ. ಇದು ಎರಡು ಕೂಡಿಸಿ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಅಂದ್ರೆ ನಮ್ಮ breadpakoda ಮಸ್ತಾಗಿ ಬರ್ತಾವ್ರಿ, ಕ್ರಿಸ್ಪಿಯಾಗಿ ಬರ್ತಾವ್ರಿ. ಒಳಗೆ ಮಸಾಲೆ ಇರ್ತೈತ್ರಿ, ಮ್ಯಾಗ ಪಕೋಡ ಮಸ್ತ್ ಹಾಕೋರ್ ನಮ್ಮ breadpakoda. ಮಡಿ ಒಳಗೆ ಅಂಕಾರ ಭಾರಿ ಮಸ್ತ್ ರೀ. ಶಿಮ್ಮು, ಆಲೂಗಡ್ಡೆ ಮಸಾಲೆ ಅಂಕಾರ ಈಗ ತಯಾರು ಮಾಡ್ಕೊಂಡ್ಬಿಟ್ಟೇವೆ ನಾವೀಗ. ಹಾಂ, ಇದನ್ನೀಗ ಎತ್ತಿಡೋಣ ಪಕ್ಕಕ್ಕೆ. ಈಗ ನಾವು ಬೇಸನ್ ಹಿಟ್ಟು ಕಲಸ್ಕೊಂಡ್ಬಿಡೋಣ ಈಗ. ಇದು ಬೇಸನ್ ಹಿಟ್ಟಿದೆ ಒಂದು ಕಪ್. ಶಿಮ್ಮು, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ ಈಗ.
ಹ್ಮ್ ಹ್ಮ್
ಆಮ್ಯಾಗ ಸ್ವಲ್ಪ ಖಾರ, ಸ್ವಲ್ಪ ಖಾರ ಇದು ಇದು ಖಾರ ಭಾಳ ಐತಿ. ಅರಿಶಿನ ಒಂದು ಸ್ವಲ್ಪ ಹಾಕೊಳ್ಳೋಣ ಈಗ.
ಹ್ಮ್
ಶಿಮ್ಮು, ಈಗ ನಾವು ಸೋಡಾ ಒಂದು ಸ್ವಲ್ಪ ಹಾಕ್ಕೊಂಡ್ಬಿಡೋಣ.
ಹಾಂ.
ಒಂದು ಚಿಟಿಗೆ ಅಷ್ಟಷ್ಟು ಸೋಡಾ.
ಹ್ಞೂ.
ಈಗ ನೋಡೋಣ ನಮ್ಮ ಬ್ರೆಡ್ ಪಕೋಡ ಮಸ್ತಾಗಿ ಬರ್ತಾವೆ ಈಗ ಸೋಡಾ ಹಾಕೋದಕ್ಕಿಂತಾನು. ಈಗ ಇದನ್ನ ಹಿಟ್ಟು ಕಲಸ್ಕೊಂಬಿಡೋಣ ಶಿಮ್ಮು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕೈಲಿಂತ್ರನ ಕಲಸ್ಕೊಂಬಿಡೋಣ ಶಿಮ್ಮು.
ಹ್ಞೂ.
ಈಗ ನಾವು ಹಿಟ್ಟು ಕಲಸ್ಕೊಂಡೀವಿ ಈಗ.
ಹಾಂ.
ಈಗ ಹಿಟ್ಟು ಕಲಸ್ಕೊಂಡು ಮುಗಿದ್ಮ್ಯಾಗ ಈಗ ಬ್ರೆಡ್ ಕಟ್ ಮಾಡ್ಕೊಂಡು ಬಾ ಅವನು.
ಹ್ಞೂ.
ಹ್ಞೂ ಶಿಮ್ಮು, ಈಗ ಎರಡು ಬ್ರೆಡ್ ಇವು ಪೀಸ್ ಚೌಕ್ ಆಕಾರ ಒಳಗೆ ಅದಾವ ಇವು.
ಹ್ಞೂ.
ಇದ್ರ ಮ್ಯಾಗ ನಾವು ಮಾಡ್ಕೊಂಡಿದ್ದ ಮಸಾಲ ಹಚ್ಕೊಂಬಿಡೋಣ ಈಗ.
ಹ್ಞೂ. ಈ ಥರ ಅದದಿ.
ಹ್ಞೂ, ಈ ಥರ ಫುಲ್ ಎಲ್ಲದಕ್ಕೂ ಆಗ್ಬೇಕದು. ಹ್ಞೂ ಶಿಮ್ಮು, ಇದ್ರ ಮ್ಯಾಗ ಒಂದು ಪೀಸ್ ಹಿಂಗೆ ಹಚ್ಕೊಂಬಿಡೋಣ.
ಹ್ಞೂ.
ಹಿಂಗೆ ಹಾಕ್ಕೊಂಡ್ವಿ ಅಂದ್ರೆ ಇದನ್ನೀಗ ಈ ಥರ ಕಟ್ ಮಾಡ್ಕೊಂಬಿಡೋಣ. ಈ ಥರ ಬರ್ತೈತೆ ನೋಡಿ ಈ ಥರ. ಹ್ಞೂ ಶಿಮ್ಮು, ನೋಡಿ ನಾನು ನಾಲ್ಕು ಪೀಸು ಹಿಂಗೆ ಕಟ್ ಮಾಡ್ಕೊಂಬಿಟ್ಟೆ. ಈಗ
ಕಟ್ ಮಾಡ್ಕೊಂಡ್ಯಾ?
ಶಿಮ್ಮು, ಈಗ ನೋಡ ಪಕೋಡ ಬೇಸನ ಹಿಟ್ಟೊಳಗೆ ಎತ್ತಾಕತ್ತೀನಿ. ಈಗ ಹಾಕ್ಕೊಂಬಿಟ್ಟೆ ನೋಡಿ ಶಿಮ್ಮು.
ಹ್ಞೂ.
ಈಗ ಒಳ್ಳೆಸಿ ಹಾಕ್ತೇನೆ. ಹ್ಞೂ ನೋಡಿ ನಮ್ಮ ಪಕೋಡ ಎಷ್ಟು ಮಸ್ತಾಗಿ ಬರಾಕತ್ತಾವ ಬ್ರೆಡ್ ಪಕೋಡ. ಹ್ಞೂ ಶಿಮ್ಮು, ಈಗ ನೋಡಿ ನಮ್ದು ಬ್ರೆಡ್ ಪಕೋಡ ಎಷ್ಟು ಮಸ್ತಾಗಿ ರೆಡಿ ಆತ.
ಹ್ಞೂ. ತಗಾಗಿತ್ತು ನೋಡದಿ.
ಇದನ್ನ ತಕೊಂಡ್ಬಿಡ್ತೇನೆ ನೋಡಿ ನಾನು.
ಹ್ಞೂ.
ಮಮ್ಮಿ, ಇದು ಯಾರು ಮಾಡಿದ್ದ?
ಹ್ಞೂ ನಾವು ಮಾಡಿದ್ದಿದ್ದು,
ಯಾರಂದ್ರೆ ನೀವರ?
ನಾನು ಶಿಮ್ಮು ಕೂಡಿ ಮಾಡಿದ್ದಿದ ಬ್ರೆಡ್ ಆಮ್ಲೆಟ್, ಬ್ರೆಡ್ ಪಕೋಡ ಸುಲ್ತಾನ.
ನೀನು ಸಿಮ್ಮು? ಹಾಂ
ಈಗ ಮಳಿ ಬರಾತೈತಿ ಹೊರಗೆ. ಈ ಥರ ಮಾಡ್ಕೊಂಡು ಒಂದು ಕಪ್ ಬಿಸಿ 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 ಚಾ ಇತ್ತಂದ್ರೆ ಸಾಕು ನೋಡು, ಮಳ್ಯಾಗ ಮಸ್ತ್ enjoy,
ಹಾಂ ಹಾಂ enjoy enjoy full enjoy.
Full enjoy.
Cut ಮಾಡಿ ತೋರ್ಸು ಮಮ್ಮಿ, ಇದು ಹೆಂಗಾಗೈತಿ ಒಳಗೆ?
ಹಾಂ,
ಕ್ರಿಸ್ಪಿ ಆಗೈತಿ.
ಮಸ್ತಾಗೈತಿ, ಕ್ರಿಸ್ಪಿ ಕ್ರಿಸ್ಪಿ ಆಗಿ ಈ ಥರ ಆಗೈತಿ
ಹಾಂ, ಮಸ್ತಾಗೈತಿ. ಇದನ್ನೊಂದು ಕಟ್ ಮಾಡಿ ತೋರಿಸ್ಬಿಡಿ.
ಹೆಂಗಾಗೈತಿ ಕೈ?
ನೋಡಿ. ಮುಟ್ಟ ಮುಟ್ಟ ಅಂದ್ರೆ ಇದು ಆತು, ಅಷ್ಟು ಕ್ರಿಸ್ಪಿ ಆಗ ನೋಡಿ.
ಅಷ್ಟು ಕ್ರಿಸ್ಪಿ ಆಗ್ಯಾವ.
ಹ್ಞೂ
ಹಾಂ.
ನಾವು ಮಾಡಿದಂಥ breadomlete ರೀ, breadpakoda ನಿಮ್ಮ ಮನ್ಸಿಗೆ ಬಂದಿದ್ರಿ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಆಗ್ರಿ. ನಮ್ಗೆ ಹಿಂಗೆ ಸಪೋರ್ಟ್ ಮಾಡಿರಿ.